ಇವತ್ತು ನಿಜವಾಗಿ ಗಡೀಪಾರು ಮಾಡಬೇಕು ಅದಾದ ಯಾರು ಕೇಳಿದರೆ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ಜನ ಭ್ರಷ್ಟಾಚಾರ ಮಾಡುವಂಥ ಅಧಿಕಾರಿಗಳಿದ್ದಾರೆ. ಈ ಭ್ರಷ್ಟಾಚಾರ ಅಧಿಕಾರಿಗಳಿಗೆ ಸರಿಯಾದ ಪಾಠವನ್ನು ಅಧಿಕಾರಿಗಳ ಮೇಲಧಿಕಾರಿಗಳು ತಿಳಿಸಬೇಕಾಗ್ತದೆ, ಅವರಿಗೆ ಸೂಚನೆಯನ್ನು ಕೊಡಬೇಕು. ಇವತ್ತು ಭ್ರಷ್ಟಾಚಾರವನ್ನು ಮಾಡಲಿಕ್ಕೆ ಸಹಕಾರ ಕೊಡುವವರು ಯಾರು ಕೇಳಿದರೆ ಮೇಲ್ಮಟ್ಟದ ಅಧಿಕಾರಿಗಳು. ಅದನ್ನು ಅವರು ಸುಧಾರಣೆ ಮಾಡಲಿ. ಇಲ್ಲಿರುವಂಥ ಭ್ರಷ್ಟ ಅಧಿಕಾರಿಗಳನ್ನು ಇವತ್ತು ಗಡೀಪಾರು ಮಾಡಲಿ. ಉಡುಪಿ ಅಂತ ಒಬ್ಬ ನಮ್ಮ ಭಾಳ ಒಂದು ಪೀಸ್ಫುಲ್ ಹಾರ್ಮೋನ್ ಇರುವಂಥ ಜಿಲ್ಲೆ, ಯಾಕೆಂದರೆ ವಿದ್ಯಾವಂತರು ಬುದ್ಧಿವಂತರು ಇರುವಂಥ ಈ ಜಿಲ್ಲೆಯಲ್ಲಿ ಈ ರೀತಿ ನಾಟಕ ಮಾಡಲಿಕ್ಕೆ ಹೋದರೆ ಖಂಡಿತವಾಗಿಯೂ ನಾವು ಅದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಶ್ರೀಕಾಂತ್ ಶೆಟ್ಟಿಯವರ ಜೊತೆಗೆ ಸಮಸ್ತ ಹಿಂದೂ ಸಮಾಜ, ನಮ್ಮ 5 ವಿಧಾನಸಭಾ ಕ್ಷೇತ್ರದ ಶಾಸಕರು, ಜನರು ಇದ್ದಾರೆ. ಖಂಡಿತವಾಗಿಯೂ ಶ್ರೀಕಾಂತ್ ಶೆಟ್ಟಿಯವರ ಮುಂದೆ ಏನಾದರೂ ಇವರು ನಾಟಕ ಮಾಡಲಿಕ್ಕೆ ಹೋದರೆ ಅದರ ಪರಿಣಾಮ ಏನೇ ಆಗುವುದು ಎಂಬುದನ್ನು 2005ರಲ್ಲಿ ಯಾವುದೇ ಶಾಸಕರಿಲ್ಲದ ಸಂದರ್ಭದಲ್ಲಿ, ಯಾವುದೇ ಒಬ್ಬ ಸಚಿವರು, ಕೇಂದ್ರ ಸರ್ಕಾರ ಇಲ್ಲದ ಸಂದರ್ಭದಲ್ಲಿ ನಾವು ಈ ಪೊಲೀಸ್ ಇಲಾಖೆಯನ್ನು ಸರಿಯಾಗಿ ನಾವು ಎದುರಿಸಿದ್ದೇವೆ, ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದೇವೆ. ಇವತ್ತು ಆ ರೀತಿಯಲ್ಲಿ ಇವತ್ತು ನಮ್ಮ ಪಕ್ಷ ಸಂಘಟನೆ ಭಾಳಷ್ಟು ಬೆಳೆದಿದೆ, ನಮ್ಮ ಸಂಘಟನೆಗಳಿಗೆ ಭಾಳಷ್ಟು ಶಕ್ತಿ ಇದೆ. ಅದರಿಂದಾಗಿ ಪೊಲೀಸವರು ಈ ರೀತಿ ಸುಳ್ಳು ಮೊಕದ್ದಮೆಗಳನ್ನು ದಾಖಲು ಮಾಡೋ ಬಗ್ಗೆ ಒಮ್ಮೆ ಆಲೋಚನೆ ಮಾಡೋದು ಸೂಕ್ತ. ಏಕೆಂದರೆ ನಮ್ಮ ಜಿಲ್ಲೆಯಲ್ಲಿ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ತಂದು ನಮ್ಮ ಆತ್ಮಸ್ಥೈರ್ಯ ಕುಗ್ಗಿಸುವಂಥ ಕೆಲಸ ಮಾಡೋದು ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಅಧಿಕಾರಿಗಳು ನಾಟಕ ಮಾಡುವಂಥದ್ದು. ನಮ್ಮ ಜಿಲ್ಲೆಯಲ್ಲಿ ಇವತ್ತು ಎಷ್ಟು ಕಮ್ಯುನಲ್ ಕೇಸ್ಗಳಾಗಿದೆ ಎಂಬ ಮಾಹಿತಿಯನ್ನು ನಾನು SP ಹತ್ರ ಕೇಳಿದ್ದೇನೆ. ಎಷ್ಟು ಗೋ ಹತ್ಯೆ, ಗೋ ಕಳ್ಳತನ ಆಗಿದೆ ಮಾಹಿತಿಯನ್ನು ಕೇಳಿದ್ದೇನೆ. ಎಷ್ಟು ಡ್ರಗ್ಸ್ ಸಂಬಂಧಪಟ್ಟ ಕೇಳಿದ್ದೇನೆ. ಅದರಿಂದಾಗಿ ಅತಿ ಹೆಚ್ಚಾದದ್ದು ಯಾವುದು ಕೇಳಿದರೆ ಗೋ ಕಳ್ಳತನ ಮತ್ತು ಗೋ ಹತ್ಯೆಗಳು. ಅದರಿಂದಾಗಿ ಪರಮೇಶ್ವರ್ ಇರ್ಬೋದು, ಸಿದ್ದರಾಮಯ್ಯನಿಗೆ ತಾಕತ್ತಿದ್ದರೆ ನಮ್ಮ ಜಿಲ್ಲೆಯಲ್ಲಿ ಗೋ ಹತ್ಯೆ ಮಾಡುವವರು, ಗೋ ಕಳ್ಳತನವನ್ನು ತಡೆಯುವಂಥ ಕೆಲಸ ಮಾಡಿದರೆ ಖಂಡಿತವಾಗಿ ನಮ್ಮ ಜಿಲ್ಲೆ ಭಾಳ ಶಾಂತಿಯುತ ಆಗಲಿಕ್ಕೆ ಸಾಧ್ಯ ಉಂಟು. ಅದರಿಂದಾಗಿ ತಾಕತ್ತಿದ್ದರೆ ನಮ್ಮ ಪೊಲೀಸವರಿಗೂ ನಾನು ಹೇಳ್ತೇನೆ, ನಮ್ಮ ಗೃಹ ಸಚಿವರಿಗೆ ಹೇಳ್ತೇನೆ, ನಮ್ಮ ಜಿಲ್ಲೆಯಲ್ಲಿ ಗೋಹತ್ಯೆ ತಡೆಯುವಂಥ ಕೆಲಸಕ್ಕೆ ಇದೇ ರೀತಿ ಒಂದು ಆ್ಯಂಟಿ ಕಮ್ಯುನಲ್ ಫೋರ್ಸ್ ಮಾಡಿ ನಾಟಕ ಮಾಡಿದಾರಲ್ಲ, ಅದನ್ನು ರದ್ದುಪಡಿಸಿ ಗೋಹತ್ಯೆ ನಿಷೇಧ ತಡೆ ಮಾಡಲಿಕ್ಕೆ ಒಂದು ಒಳ್ಳೆಯ ಒಂದು ತಂಡವನ್ನು ರಚನೆ ಮಾಡಲಿ ಅಂತ ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇನೆ.
ನಮ್ಮ ಉಡುಪಿ ಜಿಲ್ಲೆಯ ಶಾಸಕರು, ಅವರು ಶಾಸಕರು ಅಥವಾ ಗೂಂಡಾಗಿರಿ ಮಾಡ್ತಾ ಇದ್ದಾರೋ ನಮಗೆ ಯಾವುದು ಅರ್ಥ ಆಗ್ತಾ ಇಲ್ಲ. ಇವತ್ತು ಈ ಗೂಂಡಾ ವರ್ತನೆಯನ್ನ ಮಾಡುವವರನ್ನ ಬಂಧಿಸಬೇಕು, ಈ ಕೋಮು ಗಲಭೆ ಮಾಡುವವರನ್ನ ಬಂಧಿಸಬೇಕು ಎನ್ನುವಾಗ ಎಂದು ಸರ್ಕಾರ ಹೇಳುವಾಗ ಇವರು ಅವರನ್ನ ನಾವು ರಕ್ಷಣೆ ಮಾಡಬೇಕು, ಅವರನ್ನ ನಾವು ಅವರಿಗೆ ಎಲ್ಲ ರೀತಿಯ ಬೆಂಬಲವನ್ನು ಕೊಡಬೇಕು ಅಂತ ಬಿಜೆಪಿ ಶಾಸಕರು ಇವತ್ತು ಹೊರಟಿದ್ದಾರೆ. ಇದೊಂದು ದೊಡ್ಡ ದುರಂತ ಕಥೆಯಾಗಿದೆ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಇವತ್ತು. ಮತ್ತೆ ಇವತ್ತು ಒಂದು ಯಶ್ಪಾಲ್ ಸುವರ್ಣ ಅವರು ಒಂದು 2-3 ಹೇಳಿಕೆಗಳನ್ನು ಕೂಡ ನೀಡಿದ್ದಾರೆ. ನಮ್ಮ ಜಿಲ್ಲೆಯ ಏನು ಅಧಿಕಾರಿಗಳಿದ್ದಾರೆ, ಅವರೆಲ್ಲರೂ ಭ್ರಷ್ಟ ಅಧಿಕಾರಿಗಳು, ಅವರನ್ನ ನಮ್ಮ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಅಂತ ಇವತ್ತು ಯಶ್ಪಾಲ್ ಸುವರ್ಣ ಅವರು ಹೇಳಿದ್ದಾರೆ. ಈ ರೀತಿಯ ಹೇಳಿಕೆಯನ್ನ ಕೊಡ್ಲಿಕ್ಕೆ ನಿಮ್ಗೊಂದು ನಾಚಿಕೆ ಆಗುದಿಲ್ಲ ಕೇಳ್ತೇನೆ ನಾನು ಇವತ್ತು. ಯಾಕಂದ್ರೆ ನಮ್ಮ ಜಿಲ್ಲೆ ಉಡುಪಿ ಜಿಲ್ಲೆ, ಉಡುಪಿ ಜಿಲ್ಲೆಯ ಗೌರವವನ್ನು ಕಾಪಾಡಿಕೊಳ್ಳುವುದು ಒಬ್ಬ ಶಾಸಕನಾದ ಕರ್ತವ್ಯ ಆಗ್ತದೆ. ಅದನ್ನೆಲ್ಲ ಬಿಟ್ಟು ಉಡುಪಿ ಜಿಲ್ಲೆಯಲ್ಲಿ ಅಧಿಕಾರಿಗಳು ಭ್ರಷ್ಟರಿದ್ದಾರೆ, ಭ್ರಷ್ಟ ಅಧಿಕಾರಿಗಳು ಅವರನ್ನ ಗಡಿಪಾರು ಮಾಡಬೇಕು ಅಂದಾಗ ಇಡೀ ರಾಜ್ಯ ಮಟ್ಟದಲ್ಲಿ ನಮ್ಮ ಉಡುಪಿ ಜಿಲ್ಲೆಯ ಗೌರವಕ್ಕೆ ಧಕ್ಕೆ ತಂದಂತ ಆಗಿದೆ. ಇವತ್ತು ಭ್ರಷ್ಟಾಚಾರ ಮಾಡಿರುವುದು ಯಾರು? ಒಂದು ಮಹಾಲಕ್ಷ್ಮಿ ಬ್ಯಾಂಕ್ನಲ್ಲಿ ಅನ್ಯಾಯ ಆದಾಗ ಸರ್ಕಾರ 64 ತನಿಖೆಯನ್ನು ಆರ್ಡರ್ ಕೂಡ ಮಾಡಿತ್ತು. ಆಗ 64 ತನಿಖೆಯನ್ನು ಆರ್ಡರ್ ಮಾಡಲಿಕ್ಕೆ ಒಂದು ಸರ್ಕಾರ ಉಪನಿಬಂಧಕರು, ಉಡುಪಿ ಜಿಲ್ಲೆ ಉಪನಿಬಂಧಕರನ್ನು ಕೂಡ ನೇಮಕ ಮಾಡಿತ್ತು. ಆದರೆ ಉಪನಿಬಂಧಕರು ನಮ್ಮ ಸಂತ್ರಸ್ತರನ್ನು ವಿಚಾರಣೆ ಮಾಡದೆ ಒಬ್ಬ ಉತ್ತರ ಕನ್ನಡ ಶಿರ್ಸಿಯಲ್ಲಿ ಭ್ರಷ್ಟಾಚಾರದಲ್ಲಿ ಅಮಾನತಾದವನನ್ನ ಮಂಜುನಾಥ್ ಸಿಂಗ್ ಅನ್ನೋ ವ್ಯಕ್ತಿಯನ್ನು ತೆಗೆದುಕೊಂಡು ಬಂದು ಇಲ್ಲಿ ನಮ್ಮ ಉಡುಪಿಯಲ್ಲಿ ನಮ್ಮ ಸಂತ್ರಸ್ತರನ್ನ ವಿಚಾರಣೆ ಮಾಡಿದ್ದಾರೆ ಅವತ್ತು. ಅದು ಯಶ್ಪಾಲ್ ಸುವರ್ಣರಿಗೆ ಮರ್ತೋಗಿರ್ಬೇಕು ಇವತ್ತು. ಇಂತಹದ್ದೆಲ್ಲ ವಿಚಾರಗಳನ್ನು ಭ್ರಷ್ಟಾಚಾರ ನೀವೇ ಮಾಡಿ ಇನ್ನೊಬ್ಬರ ಮೇಲೆ ಭ್ರಷ್ಟಾಚಾರದ ಆಪಾದನೆ ಮಾಡಲು ನಿಮಗೆ ಇವತ್ತು ನಾಚಿಕೆ ಆಗುದಿಲ್ಲ ಅಂತ ನಾನು ಇವತ್ತು ನಿಮಗೆ ಕೇಳ್ತಾ ಇದ್ದೇನೆ. ಇವತ್ತು ಉಡುಪಿಯಲ್ಲಿ ಏನಾದರೂ ಒಂದು ದೊಡ್ಡ ಭ್ರಷ್ಟಾಚಾರ ಇದ್ದಿದ್ರೆ ಅದು ಒಬ್ಬ ಭ್ರಷ್ಟಾಚಾರ ಅದು ನೀವೇ ಅಂತ ನಾನು ನೇರವಾಗಿ ನಿಮ್ಗೆ ಹೇಳ್ತೇನೆ. ನೀವು ಆಗ ಹೇಳಿದ್ರಿ ಉಡುಪಿ ಏನು ಬುದ್ಧಿವಂತರ ಜಿಲ್ಲೆ, ಉಡುಪಿಯಲ್ಲಿ ಹಾಗೆ ಹೀಗೆ, ಉಡುಪಿ ಎಲ್ಲ ಬುದ್ಧಿವಂತರ ಜಿಲ್ಲೆ, ಪ್ರಜ್ಞಾವಂತರ ಜಿಲ್ಲೆ. ಆದ್ರೆ ನೀವೊಬ್ಬ ದಡ್ಡ ಶಾಸಕ ಅಂತ ನಾನು ಇವತ್ತು ನಿಮ್ಗೆ ನಾನು ಹೇಳ್ತೇನೆ, ಇವತ್ತು ಹೇಳ್ತಾ ಇದ್ದೇನೆ ನಾನು.